ಅದೇನೋ ಬಿಸ್ತೀನಿ ಅಂತ ಹೇಳೋನಪ್ಪ ನನಗೆ ಇಕ್ಬಾಲ್ ಹುಸೇನ್. ಅದೇನು ಬಿಸ್ತಾನೋ ನನಗಂತೂ ಗೊತ್ತಿಲ್ಲ. ಅದಕ್ಕೆ ನಾನಿವತ್ತು ರಾಮನಗರದಲ್ಲೇ ಜಂಟಿ ಸಮಾವೇಶದಲ್ಲಿ ನಂದು ಇಕ್ಬಾಲ್ ಬಿಚ್ತಾನ, ಇಕ್ಬಾಲ್ದು ನಾನು ಬಿಚ್ತೀನೋ ನೋಡ್ತೀನಿ. ಯಾರು ಯಾರು ಬಿಚ್ತಾರೆ ಅಂತ ರಾಮನಗರ ಜಿಲ್ಲೆನಲ್ಲೇ ತೋರಿಸ್ತೀನಿ. ಅಥವಾ ಅವ್ರಿಗೇನೋ ರಾಮನಗರ ಬೇಡ ಅಂದ್ರೆ ದೊಡ್ಡ ವೇದಿಕೆ ರೆಡಿ ಮಾಡಿದ್ರೆ ಕನಕಪುರದಲ್ಲೇ ಬಿಸ್ತೀನಿ, ಅಲ್ಲಿಗೂ ರೆಡಿ. ಅವ್ರು ಕೇಳಿದ ಕಡೆ ನಾನು ರೆಡಿ ಇದ್ದೀನಿ. ನಂದು ಅವ್ರು ಬಿಚ್ಚಬೇಕಿಲ್ಲ, ಅವ್ರದ್ದು ನಾನು ಬಿಚ್ಚಬೇಕು. ನೋಡೋಣ, ನೋಡೋಣ. ಇಕ್ಬಾಲ್ ಹುಸೇನ್ ಹೇಳಿರೋದು.